ಕಲಾ ಪ್ರೇಕ್ಷಕರಲ್ಲಿ ಸವಿನಯದ ಪ್ರಾರ್ಥನೆ.
ಏನಾಯ್ತ್ರಿ ಸರ?
ಅದಕ್ಕೇನಂತ ಕೇಳಿದ್ರ, ಇವತ್ತು ಪಾರ್ವತ ದೇವಿನಿ ಎಲ್ಲಾ ಜಗತ್ತಿಗೆ ಅನ್ನ ಹಾಕಾವ, ಪರೀಕ್ಷೆ ಮಾಡುವ ಸಲುವಾಗಿ ಗುಂಡುಗಡಿ ಒಳಗೆ ಮುಚ್ಚಿಟ್ಕೊಂಡರು ಅಂತ ಏನೋ ಹೇಳಿದ್ರು.
ಹಾ, ಅನ್ನ ಹಾಕವ, ಸಕ್ಕರೆ ತಗೊಂಡ್ ಅಡ್ಡಾಡ್ಕೊತತ್ರಿ.
ಹಾ, ಅವ್ರು ಹೇಳಿದ್ರು.
ಹಾ, ಹಾ,
ಅವಾಗ ಹೊಳ್ಳಿ ಪಾರ್ವತಿ ಅಂದ್ರಂತ, ನಾ ಸೋತೀನಿ ನೀನ ಹೆಚ್ಚತ್ತ.
ಏನ್ ಹೇಳಿದ್ರಿ? ಹಾ,
ಮಾಸ್ತರ್ ಇಂಥವ್ ನಮ್ ಕಡೆ ಬಿಗ ಹೊಟ್ಟಿದಾವ್.
ತುಂಬ್ಯಾವ್ರಿ.
ಪರಮಾತ್ಮಗ ಜಗತ್ತ ರಕ್ಷಣೆ ಮಾಡವು ನಾನ, ಜೀವಿಗಳಿಗೆ ಅನ್ನ ಹಾಕಾವು ನಾನ ಅಹಂಕಾರ ಬಂದಿತ್ತು.
ಹಾ, ಹೌದ್.
ಪರಮಾತ್ಮಗ ಅಹಂಕಾರ ಬಂದಾಗ ಇವರು ಸೊಟ್ಟ ಮುರಿಬೇಕಂತೇಳಿ ಮಹಾದೇವಿ ವಿಚಾರ ಮಾಡಿದಾಗ ಒಂದು ಚಂಡವನ್ನು ತಯಾರು ಮಾಡಿದರು.
ಹಾ, ಏನಾಯ್ತ್ರಿ ಮುಂದ? ಚೆಂಡವನ್ನು ತಯಾರು ಮಾಡಿ
ಆ ಚಂಡ ತಯಾರು ಮಾಡಿ ಅದಕ್ಕೆ ಒಂದು ರಂಧ್ರವಿಟ್ಟು ಇದ್ರೊಳಗೆ ನೋಡ್ರಿ ಅಂತ ಹೇಳ ಪಾರ್ವತಿ.
ಹಾ ಹೇಳಿದಾಗ ಏನಾತ್ರಿ?
ಪರಮಾತ್ಮಗ ನೋಡಂದಾಗ ಒಳಗ ಸೂರ್ಯ ಚಂದ್ರನನ್ನ ಕಾಣಿದ, ಗಿಡ ಮರ ಬಳ್ಳಿಗಳನ್ನ ಕಾಣಿದ, ಮತ್ತೊಂದು ಬಾಗಿಲ ದಾಟಿ ಹೋದ.
ಹಾ ಹಾ, ಹೌದಲ್ರಿ. ಹಾ
ಇವನಂತೆ ಇರುವಂತ ಮತ್ತೊಬ್ಬ ಶಿವನನ್ನ ಒಳಗ ನೋಡಿದ.
ಹಾ,
ಅವಾಗ ಪರಮಾತ್ಮಗ ದಿಗಿಲಿಡಿತು, ನನ್ನ ಮುಂದೆ ಯಾರಿಲ್ಲ, ನಾನೇ ಹೆಚ್ಚಂತೇಳಿ ನಾ ತಿಳ್ಕೊಂಡಿದ್ದ, ಅದ ನನ್ನ ಭ್ರಮೆ, ನಾನು ಸೋತಿನಿ, ನನಕ್ಕಿಂತಲೂ ನೀನೇ ಮೇಲಂತೇಳಿ ಪರಮಾತ್ಮ ಇದ್ದ ಪಾರ್ವತಿ ಹೇಳ್ಯಾನ.
ಹೌದಲ್ರಿ. ತಿಳ್ಕೊಂಡಿದ್ದ. ಹಾ, ಹೌದ್. ಪಾರ್ವತದೇವಿ ಹೇಳ್ಯಾನ.
ಮತ್ತು ಈಕೆ ಬೇಕಂತ ಹೇಳಿ ಅರವತ್ತು ಸಾವಿರ ವರ್ಷ ನಿಮ್ಮಪ್ಪ ತಪಸ್ಸು ಮಾಡ್ಯಾನ.
ಹಾ ಹಾ, ಮೂರ್ ಸಾವಿರ ವರ್ಷ ನಮ್ಮ ಅವ್ವ ತಪಸ್ಸು ಮಾಡ್ಯಾಳ್ರಿ.
ಹಾ,
ಅರವತ್ತು ಸಾವಿರ ವರ್ಷ ಪಾರ್ವತಿನ ನನಗೆ ಹೇಟಿ ಆಗ್ಬೇಕಂತ ಪರಮಾತ್ಮ ಅರವತ್ತು ಸಾವಿರ ವರ್ಷ ತಪಸ್ಸು ಮಾಡ್ಯಾನ.
ಇದ್ಯಾಕ
ಇದ್ರಾಗ ನಿಂದ ಎಟ್ಟಾತು, ನಂದ ಎಟ್ಟಾತು?
ಅರವತ್ತು ಸಾವಿರ ವರ್ಷದಾಗ
ಮೂರ್ ಸಾವಿರ ವರ್ಷ ತೆಗಿರಿ
ಐವತ್ತೇಳು ಸಾವಿರ ವರ್ಷ ನನ್ನ ಸಲುವಾಗಿ ಹೈರಾಣಾದವ್ರು ನೀವು.
ನೀವು.
ಹೌದಿಲ್ಲ?
ಹೌದ್.
ಅದ ಮೊದಲು ತಲೆಯಾಗಿರ್ಬೇಕು.
ಹಾ, ಹೌದಲ್ರಿ.
ಹೌದಿಲ್ಲ? ಇವತ್ತೇನಪ್ಪಾ ಅಂತ ಕೇಳಿದ್ರ, ಪ್ರತಿಯೊಂದು ಶರೀರದೊಳಗಿರುವಂತ ಜೀವಾತ್ಮನಿಗೆ ಯಾವ ಪುರುಷ ಅರ್ಥವು ಲಭಿಸಲಾರದು.
ಏನಾಯ್ತ್ರಿ? ಹಾ,
ಆದ ಗಂಡ ತೇಳಿ ಏನ್ ನೋಡಿದ್ದೀರಿ? ಇವತ್ತು ಹೊಲದ ರೇಖಾನ ಕರಗದಾಳೋ, ಕೆಂಪದಾಳೋ, ಗಿಡ್ಡದಾಳೋ, ಉದ್ದದಾಳೋ, ಶರೀರ ಕಾಟದ ನೋಡಿ.
ಶರೀರ ಎಲ್ಲರೂ ನೋಡಾಕತ್ತಾರ.
ಆ ಭಾಡ್ಯಾನ ಯಾರು ನೋಡ್ಯಾರು?
ಹೌದ್.
ಬರೇ ಅದಾನ ಅದಾನತ್ತಿ ಹೆಂಗದಾನವ?
ಹಾ,
ನಮಗ್ ಹಂಗ ಬೇಡಾಗೈತಿ, ಇವ ನೋಡ್ರಿ ಅಂತ ಹೇಳ್ಬೇಕ.
ಹೇಳ್ಬೇಕ.
ಹೌದಿಲ್ಲ?
ಹೌದ್.
ಇವತ್ತ ಪ್ರಕೃತಿ ದೇವಿದ್ದಕ್ಕೆ ಪರಮಾತ್ಮನನ್ನು ನುಂಗ್ಯಾಳ.
ನುಂಗ್ಯಾಳ.
ನೀ ನನ್ನ ಒಳಗದಿ ಖರೆ, ನಾನ್ ನಿನ್ನ ಒಳಗಿಲ್ಲ.
ಹಾ,
ನಾ ನಿನ್ ಇಟ್ಕೊಂಡದ. ಹೌದಿಲ್ಲ?
ಹೌದಲ್ರಿ.
ಇವತ್ತು ನಾನೇನ್ ಇಟ್ಕೊಂಡಿನಿ,
ಆದ್ರೆ ನಮ್ಮನೆ ಇಟ್ಕೊಳಕ್ ಆಗಂಗಿಲ್ಲ, ಆಗುದಿಲ್ಲ.
ನಿನಗ ಹಾಕತ್ತೇನ? ಹೌದಿಲ್ಲ?
ಹೌದ್.
ನಿನಗ ಆಗಂಗಿಲ್ಲ.
ಹಾ,
ಇವತ್ತೇನಪ್ಪಾ ಅಂತ ಕೇಳಿದ್ರ, ಒಂದು ಶರೀರವನ್ನು ಬಿಟ್ಟು ಮನಿ ಮನಿ ತಿರುಗಾಡವ್ ನೀ.
ಹೆಂಗ್ರಿ? ಹಾ, ಮನೆ ಮನೆ ತಿರುಗಾಡಿ ಭಿಕ್ಷಾ ಬೇಡೋ ಕಂಪನಿಗಳು ನೀವು.
ಹಾ, ಇವತ್ತು ಈ ಶರೀರ ಬಿಟ್ಟ ಅಂಗುಷ್ಟ ಪ್ರಮಾಣದ ಆಕಾರ ಎಂಬತ್ತಾರು ಸಾವಿರ ಗಾವುದ ಉದ್ದ ಈ ಭೂಲೋಕದಿಂದ ಯಮಪಟ್ಟಣ ಐತಿ.
ಹೌದ್. ಹಾ, ಹೌದ್.
ಅಲ್ಲಿ ಮ್ಯಾಲ ಹೋದಾಗ ಈಗ ಮಾಸ್ತರ್ ಒಂದ ಮಾತು ಕೇಳೋಣ ನಾವು.
ಹಾ, ಹೆಂಗ್ರಿ?
ಶರೀರ ಪಂಚಮಹಾಭೂತಗಳಿಂದ ನಿರ್ಮಿತವಾಗಿರ್ತಕ್ಕಂಥ ಈ ಶರೀರ, ಇದು ಮಣ್ಣಿನೊಳಗ ಲೀನ ಆತ.
ಈ ಶರೀರ ಮಣ್ಣಿನೊಳಗ ಲೀಲ ಆಯ್ತು.
ಅಲ್ಲಿ ಮ್ಯಾಲ ಹೇಳ್ತಾರಲ್ಲ, ಪಾಪ ಮಾಡಿದ್ರ ಹೌದಿಲ್ಲ, ಶಿಕ್ಷೆ ಕೊಡ್ತಾರೋ ಬರಿ ಕೊಡ್ತಾರೋ ಹೇಳ್ತಾರ.
ಹಾ, ಪಾಪ ಮಾಡಿದರ, ಕರ್ಮ ಮಾಡಿದರ ಹಾ ಹೌದ್ ಹೇಳ್ತಾರ.
ಶರೀರ ಇಲ್ಲೇ ಉಳಿತ,
ನನ್ನ ಶರೀರ ಇಲ್ಲೇ ಉಳಿತ.
ಜೀವಾತ್ಮ ಮ್ಯಾಲ ಹೋತ.
ಏನ ಶಿಕ್ಷೆ ಕೊಡ್ಬೇಕಾದ್ರೆ ಏನ ಶರೀರಕ್ಕೆ ಕೊಟ್ರ, ಏನ ಆತ್ಮಕ್ಕೆ ಕೊಟ್ರು?
ಏನು ಬರೀ ನಿನಗ್ ಕೊಟ್ರು ನನಗ್ ಕೊಟ್ರು.
ನಮ್ಮ ಶರೀರ ನಮ್ಮದು ಹೊಲಸು ನಾರ್ತೈತಿ ಅಂತ ಹೇಳ್ತೀರಿ, ನಮ್ಮ ಕಿಮ್ಮತ್ತಿಲ್ಲ ಅಂತ ಹೇಳ್ತೀರಿ.
ಹೌದಿಲ್ಲ,
ಅಂತ ಕಿಮ್ಮತ್ತಿಲ್ಲದ ಶರೀರ ಒಳಗೆ ನೀವು ಅದಿರಿ ಅಂದ್ರೆ ನಿಮಗೆ ಎಷ್ಟು ಕಿಮ್ಮತ್ತಿನವ್ರು ಅನ್ಬೇಕ ನಾವು.
ಇದು ಬರೋದ ಹೊಲಸದಾಗ ಬಂದೈತಿ ಕರೆ, ಈಗ ಜಗದ ಹೊಲಸಾಗೈತಿ.
ಹಾ, ಇದು ಶರೀರ ನಂದ ಕಿಮ್ಮತ್ತಿಲ್ಲ, ಚಪ್ಪಲಿಟ್ಟ ಕಿಮ್ಮತ್ತ ಇರುವಟ್ಟ ನನ್ನ ಶರೀರಕ್ಕಿಲ್ಲಂತ ನೀವು ಹೇಳಿರಿ.
ಹಾ ಹಾ
ಅದ್ರ ಒಳಗೆ ನೀ ಅದಿ ಅಂದ್ರ ನೀ ಎಷ್ಟು ಲಜ್ಜಿಗೆಟ್ಟವ ಅಂತ.
ಇವರು ಎಲ್ಲ ಹಡಿಸ್ಯಾರ ಎಲ್ಲ ನಮ್ಮದನ್ನ ಈ ಕಡೆ ಈ ಕಡೆ ಹೆಂಗ್ ಮಾಡ್ತಾರೆ? ಇದು ಯಾರ್ದೈತೆ?
ಹಾ
ಇತ್ ಹೋಗೋದು ನಂದ, ಇತ್ ಹೋಗೋದು ನಂದ, ಸೀದಾ ಹೋಗೋದು ನಂದ.
ಹೌದ್.
ಹೌದಿಲ್ಲ?
ಹಾ
ಕಾಣುವಂತದ್ ಏನಪ್ಪಾ ಅಂತಂದ್ರೆ ಏನು ಗೋಚರವಾಗ್ತದಲ್ಲ, ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ,
ಹೌದ್. ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ.
ರೂಪ ಇದ್ದಲ್ಲಿ ನಾಮ ಐತಿ.
ಹಾ
ಇವತ್ತೊಂದು ಗುಡಿ ಐತಿ, ಇದಕ್ಕೆ ಏನಪ್ಪಾ ಅಂತ ಕೇಳಿದ್ರೆ ಮಂದಿರ ನೋಡಿದಾಗ ಅದು ಗುಡಿ ಅಂದಾರ, ಗಿಡ ನೋಡಿದಾಗ ಅದಕ್ಕೆ ಗಿಡ ಅಂತ ಕರ್ತಾರ.
ಹೌದ್. ಹಾ ಹೌದ್.
ಹೌದಿಲ್ಲ? ಎಲ್ಲದಕ್ಕೂ ಏನಪ್ಪಾ ಅಂತಂದ್ರೆ ಗೋಚರವಾದಾಗ, ಕಣ್ಣಿಗೆ ಕಾಣಿದಾಗ, ಹೌದಿಲ್ಲ, ಅದಕ್ಕೆ ನಾಮದ.
ಹಾ ಹೌದಲ್ರಿ. ಹಾ
ರೂಪ ಯಾವ್ದಕ್ಕೈತಿ ಅದಕ್ಕೆ ನಾಮತಿ, ನಾಮ ಅನ್ನುವಂಥದ್ದು ಶರೀರಕ್ಕೈತಿ.
ಶರೀರಕ್ಕೆ ಐತಿ.
ನೀ ಯಾವ್ರವ, ನಿನ್ ಹೆಸರೇನ? ಈಗ ನಿನ್ನ ಆತ್ಮ ಹೋಯ್ತಪ್ಪ, ಜೀವಾತ್ಮ ಹೋದ, ಉಸಿರು ಹೋದ್ರು
ಹಾ ಈಗ ಸರ ಹೆಸರು ಉಳಿದೈತಿ,
ನಾ ದಶರಾಮರವಾಗಿ ಎಷ್ಟೋ ಮಂದಿ ಮಹಾತ್ಮರಾಗ್ಲಿ, ಪುರಾಣ ಪಂಡಿತರಾಗ್ಲಿ, ಈಗ ನೋಡ ನಮ್ಮ ಸಿದ್ದೇಶ್ವರ ಅಪ್ಪಾಜಿಯವರು ಐಕ್ಯ ಆದ್ರೂ ಕೂಡ ಇನ್ನ ಅವ್ರ ಹೆಸರು ಉಳಿದೈತಿ.
ಹೆಸರು ಉಳಿದೈತಿ. ಹಾ ಹೌದಲ್ರಿ. ಹಾ ಹೌದ್.
ನಂದ್ ಅಜಿರಾಮರೈತಿ, ನಿಂದ ಅಜಿರಾಮರ ಇಲ್ಲ.
ಹಾ
ನೀ ಇದನ್ನ ಬಿಟ್ಟು ಮತ್ತೆ ಮುಂದಿನ ಮಂದಿ ಹುಡುಕಾಡ್ಬೇಕು. ನೀ ಎಲ್ಲಿ ಹೋಗ್ತೇವೆ ಖರೆ, ಅದು ಮನಿ ಅನ್ನೋದು ನಂದ.
ಹೌದ್. ಹಾ
ಈ ಮನಿ ಅನ್ನೋದು ಮೊದಲು ಸದೃಢವಾಗಿ ಗಟ್ಟಿತ್ತಂದ್ರ ನಿನ್ನ ವ್ಯವಹಾರ.
ಹೌದ್. ಹಾ
ಮತ್ತ ಇದ ಗಟ್ಟಿರ್ಲಿಕ್ಕಂದ್ರ ಏ ಅವ್ರ ಅಪ್ಪ ಒಳಗದಾತ ಎಲ್ಲ ನಡೀತೈತಿತ್ತ.
ಹಂಗ್ಯಾಂಗ್ರಿ? ಹಾ
ಅದು ನೀವೊಂದು ಏನೋ ದೃಷ್ಟಾಂತ ಹೇಳ್ತಿಲ್ಲ, ಸಣ್ಣಾಗಿದ್ದಾಗ ನಿಮ್ಮ ಅಪ್ಪ ಒಳಗಿದ್ದ ಹೇಳ, ಇಂಥ ಪುಟ್ಟು ನಡೀತೈತಿ.
ಹೌದ್.
ಹೌದಿಲ್ಲ?
ಹಾ
ಜೀವಾತ್ಮ ಅವ್ರ ಅಪ್ಪ ಶ್ರೇಷ್ಠತ,
ಅವರಪ್ಪ ಶ್ರೇಷ್ಠ ಅಂತ ಹೇಳ್ತಾರು.
ಅವ ಇದ್ದಾಗ ನಡೀತೈತಪ್ಪ ಅವ್ರು.
ಅವ್ ಇದ್ದಾಗ ಹೆಂಗ್ ನಡಿತೈತ್ರಿ?
ಹೌದಿಲ್ಲ?
ಹಾ
ಈಗ ಒಂದು ಸಣ್ಣ ಕೂಸಿದಾಗ ಏನಪ್ಪಾ ಅಂತಂದ್ರೆ ಜೀವಾತ್ಮನ ಒಳಗಿರ್ತಾನ.
ಒಳಗಿರ್ತಾನ.
ಅಂಬೆಗಾಲ ಚೋಲಾಡ್ತಿ ಎಲ್ಲಾ ಮಾಡ್ತಿ.
ಹಾ
ಹದಿನೆಂಟು ವರ್ಷಕ್ಕೆ ಬಂದಾಗ
ಹದಿನೆಂಟು ವರ್ಷಕ್ಕೆ ಬಂದಾಗ ಪ್ರಾಯಕ್ಕೆ ಬರ್ತಿ, ಮದುವೆ ಆಗ್ತಿ, ಕುಸ್ತಿ ಹಿಡ್ತಿ, ಕಬಡ್ಡಿ ಆಡ್ತಿ, ಎಲ್ಲ ಕೆಲಸ ಮಾಡ್ತೀಯ.
ಹಾ ಮೂವತ್ತು ವರ್ಷ ಮಾಡ್ತಿ.
ಈಗ ಸದ್ಯ ನೋಡು, ತೊಂಬತ್ತು ವಯ ತೊಂಬತ್ತು ವಯಸ್ಸಾಗಿರ್ಬೇಕು ನಮ್ಮ ಪಟಕದ ಅಜ್ಜ ಕೂತಲ್ಲ ಅಲ್ಲಿ.
ಹಾ
ಈಗ ಸದ್ಯ ಅವ್ರಿಗೆ ವಯಸ್ಸು ತೊಂಬತ್ತ ತೊಂಬತ್ತೈದ ವಯಸ್ಸ,
ಎಂಬತ್ತೈದು ಅಂತ ಹಿಡ್ಕೋ.
ಎಂಬತ್ತನ ಹಿಡ್ಕೋ, ಉಗುಳಿದ ಮುಂದೆ ಹೋಗಂಗಿಲ್ಲ.
ಹಾ ಹೌದ್
ಒಬ್ರು ಹೊಡಮೈಸ ಒಬ್ರು ಹಾಕಾಕ ಬೇಕು ನಿಮಗ.
ಹೌದು.
ಅವಾಗ ನಿಮ್ಮ ಅಪ್ಪ ಒಳಗಿರ್ತಾನಲ್ಲ,
ಆವಾಗೂ ಜೀವಾತ್ಮ ಒಳಗಿರ್ತಾನೋ, ಸಣ್ಣ ಕೂಸಿದಾಗೂ ಇರ್ತಾನೋ.
ಅವಾಗ ಯಾಕ ಕೆಲಸ ಮಾಡಂಗಿಲ್ಲ,
ನಿಮ್ಮ ಅಪ್ಪ ಒಳಗೆ ಇರ್ತಲ್ಲ, ಅವಾಗೂ ಕೆಲಸ ಮಾಡ್ಬೇಕು.
ಒಳಗಿರ್ತಾನ, ಮಾಡ್ಬೇಕಾಗಿತ್ತು.
ಹೌದಿಲ್ಲ?
ಹಾ
ಎಲ್ಲಿವರೆಗೆ ಶಕ್ತಿ ಅನ್ನೋದೈತಿ ಅಲ್ಲಿವರೆಗೆ ಮನುಷ್ಯ ಸದೃಢವಾಗಿ ತಿರುಗಾಡ್ತೈತಿ.
ಹಾ ಸದರೂಟಾಗಿ ತಿರುಗಾಡಕತ್ತೈತಿ.
ಹೌದಿಲ್ಲ?
ಹೌದ್.
ಶಕ್ತಿನೇ ಇರ್ಲಿಕ್ಕಂದ್ರ
ಅಲ್ಲೆಲ್ಲಿ ತಿರುಗಾಡ್ತಾನ?
ಹೊಳೆಯಾಗಿ ಬೀಳ್ತಾನ.
ಏನು ಮಾಡಕ್ಕೂ ಬರಂಗಿಲ್ಲ.
ಇವನ್ ಎಬಿಸಿ ಕೊಡ್ಸಾಕ ಒಂದ್ ಆಳಬೇಕ.
ಅದಕ್ಕೆ ಶಕ್ತಿನೇ ಮೇಲೆ
ಅವಾಗ ಅವರ ಅಪ್ಪನೊಳಗಿರತ್ತಲ್ಲ ಜೀವಾತ್ಮ, ಅವಾಗ ಯಾಕೆ ಕೆಲಸ ಮಾಡಂಗಿಲ್ಲ?
ಅವೇ ಕೆಲಸ ಮಾಡ್ಲಿಲ್ಲ.
ಆಗ್ತಿದ್ದಾಗ ಮಕ್ಕಳ ಹೇಳ್ತೀರಿ ನೀವ
ರೇಖಾ, ನೀನು ಮಾಲಕನ ಕೇಳಿ ಇದನ್ನ.
ಹೆಂಗ?
ಅವಾಗ ಬಿ ನೀನದಿ, ಈಗೂ ನೀನದಿ, ಯಾಕೆ ಕೆಲಸ ಮಾಡೋದು ಕೇಳ ನೀ.
ಹಾ,
ನಿನ್ ರಾಜನ್ ಕೇಳಿ.
ಪಾಪ ಅದನ್ನೇನು ಕೇಳಿದ ನನ್ನಂಗ ಅದು ಅದ್ರಂಗ ನಾನು. ಹೌದಿಲ್ರಿ ಕಕ್ಕ? ನನ್ನಂಗ ಅದು ಇದೊಂದು ಪಾತ್ರದಲ್ಲಿ ಪಾತ್ರ ಮಾಡಕ್ ಬಂದೈತಿ.
ನಿನ್ನಂಗ
ನನ್ನಂಗ ನೀನು, ನಿನ್ನಂಗ ನಾನು.
ಏ ಹಂಗಂದ್ರ ನನಗೊಂದ್ ನೆನಪತ್ ನನಗ. ನೀನು ನನ್ನಂಗ, ನಾನು ನಿನ್ನಂಗ.
ನೀನು ನನ್ನಂಗೆ, ನಾನು ನಿನ್ನಂಗೆ.
ಹಿಂಗ ಕೇಳಿ ಹಿಡಿಯಬೇಕ ಗುಂಗ.
ಹಾಡ ಹಿಂಗೆ ಕೇಳಿ ಹೇಳುವುದೇನ ಗೊಂಗೆ.
ಧನಲ್ಲ
ಕಡಲ್ಲ ಕಡಲ್ಲ ಬಡದಂಗೆ ಏ ಹುಡುಗೆ ಹಾಡ ಕಡಲ್ಲ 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 ಕಡಂಗೆ.
ಅದಕ್ಕ ಇದು ನೀ ಅಂದ ಮಾತಿಗೆ ನೋಡ್ರಿ ಅಕ್ಕ.
ಹಾ,
ಪಾಪ ಅದೇನ್ ಬಿಡ, ನಾನು ನಿನ್ನಂಗ ನೀನು ನನ್ನಂಗ ಅಂದಿಲ್ಲ.
ಹೌದಲ್ರಿ.
ಅದಕ್ಕ ಇವತ್ತ ಶಕ್ತಿನ ಮೇಲತ್ತ ನಾವ್ ಹೇಳೀವಿ, ಹೌದಿಲ್ಲ?
ಹಾ, ಹೌದ್ ಹೌದಲ್ರಿ.
ಇನ್ನು ಹೇಳಿದ್ರೆ ಅವ್ರು ಗಂಡ ಮಗನ ಗಂಡ ಮಗ ಎದಕ್ಕೆ ಹೆಚ್ಚ?
ಗಂಡ ಮಗ ಎದಕ್ಕೆ ಹೆಚ್ಚ?
ಏ ಪಿತ್ರಾರ್ಜಿತ ಆಸ್ತಿ ಇರ್ತಕ್ಕಂತ ಆಸ್ತಿ ತಿನ್ನಾಕ ಹೆಚ್ಚ ನೀ.
ಹೌದ್.
ಅಪ್ಪ ಮಾಡಿ ಇಟ್ಟಿದಲ್ಲ ತಿನ್ನಾಕ ಹೆಚ್ಚ ನೀ. ಮತ್ತಾಗ ಮಗ ಎದಕ್ಕೆ ಹೆಚ್ಚದನು? ಹೆಂಗ್ರಿ ಹೇಳ, ನೀವ ಹೇಳ್ರಿ.
ಹಾ ಹಾ, ಕುತ್ಕೊಂಡ್ ತಿನ್ನ.
ಅಪ್ಪ ಗಳಿಸಿಟ್ಟಿರ್ತಾನ, ಇವ್ ಮಗ ಕುತ್ಕೊಂತಿ ನಾವು. ಹೆಂಗ್ರಿ ಕಾಕ, ನಾ ಹೇಳುದು ಕರೆನು ತಪ್ಪು?
ಹೌದ್.
ಖರೇತಿ.
ಗಂಡ ಮಗ ಹೆಚ್ಚಂತ. ಇವತ್ತು ನೋಡ್ರಿ ನೀವು, ಇದಕ್ಕ ನವಕಂಡ ಪೃಥ್ವಿ ಅಂತ ಕರ್ತಾರ.
ಹಾ. ಹೌದಲ್ರಿ.
ಈ ಭಾರತಕ್ಕ ನವಕಂಡ ಪೃಥ್ವಿ.
ಹಾ.
ಈ ನವಕಂಡ ಪೃಥ್ವಿಯನ್ನ ಭಾಗ ಮೇಡ ಮಾಡಬೇಕಾದ್ರೆ ಒಂಬತ್ತು ಮಂದಿ ಹಿಂದ ರಾಜರಿದ್ರು.
ಹಾ. ಹೌದ್.
ಪಾಲ ಸಲುವಾಗಿ ಬಡದಾಡಕತ್ತೀರ ಅವ್ರು. ನನಗೆ ಹೆಚ್ಚಾಗಬಾರ್ದು, ನಿನಗೆ ಹೆಚ್ಚಾಗಬಾರ್ದು, ನಿನಗೆ ಕಡಿಮೆ ಇರಬಾರ್ದು, ನನಗೆ ಬೀಳಬಾರ್ದು.
ಬಡದಾಡಕತ್ತಿದ್ರು.
ಒಂಬತ್ತು ಮಂದಿ ಎಲ್ಲ ಅವರು ರಾಜರು ಬಡದಾಡುವಾಗ ಪರಮಾತ್ಮನ ಹತ್ಯಕ್ಕೆ ಹೋದ್ರು.
ಹಾ.
ಪರಮಾತ್ಮ ಪಾಲ ಮಾಡಕ್ ನೀಗ್ಲಿಲ್ಲ, ಬ್ರಹ್ಮನ ನೀಗ್ಲಿಲ್ಲ, ವಿಷ್ಣು ನೀಗ್ಲಿಲ್ಲ.
ಹಾ. ನೇಗ್ಲಿಲ್ಲ, ನೇಗ್ಲಿಲ್ಲ.
ಆವಾಗ ಯಾವ ನನ್ನ ಕ್ಷೇಮಂಕರಿ ಅಂತಕ್ಕಂಥ ತಾಯಿ ಹತ್ತಿರ ಬಂದಾಗ, ಹೌದಿಲ್ಲ, ಅವಾಗ ನನ್ನ ತಾಯಿ ಏನ್ ಮಾಡಪ್ಪ ಅಂತ ಕೇಳಿದ್ರೆ ಎಪ್ಪತ್ತೆರಡು ಹಳ್ಳಿಗಳನ್ನಾಗಿ ಮಾಡಿ ಭಾಗ ಮಾಡಿ ಕೊಟ್ಟಕ್ಕೆ ನಮ್ಮ ಅವ್ವದಾಳ, ಹೆಣ್ಮಗಳ ಪಾಲ ಹಚ್ಚಿಕೊಟ್ಟಾಳ.
ಹೌದ್. ಹಾ. ಹೌದಲ್ರಿ. ಏನ್ ಮಾಡಿದ್ರಿ? ಹೆಣ್ಣು ಮಗಳದಾಳ. ಹೌದ್.
ಈಗ ಸದ್ದಾದ್ರು ಭೂಲೋಕದೊಳಗ ನೀವೆಲ್ಲ ಪ್ರತಿಯೊಬ್ಬರು ಕೇಳುವಂತ ಹಿರಿಯರು, ನೀವು ಹೆಣ್ಣು ಹೊಡ್ತೇರಿ, ಗಂಡು ಹೊಡ್ತೇರಿ.
ಹಾ. ಹಾ.
ಗಂಡು ಮಕ್ಕಳ ಹೆಸರಲ್ಲಿ ಹೊಲ ಆಗ್ಬೇಕಾದ್ರೆ ಹೆಣ್ಣು ಮಕ್ಕಳು ಸಹಿ ಮಾಡಿದಾಗ ಮಾತ್ರ ಅವ್ರಿಗೆ ಹೊಲ.
ಗಂಡನ ಮನೆಯಿಂದ ಮತ್ತೆ ಅವ್ರ ಹೆಣ್ಮಕ್ಳ ಕಾಲು ಬಿದ್ದು ಕರ್ಕೊಂಡು ಬರ್ಬೇಕ.
ಹೆಂಗ್ರಿ? ನಾವ್ ನಾವು ಸಹಿ ಮಾಡ್ರ ಅವ್ರಿಗೆ ಇಲ್ಲ ಎಲ್ ಪುರಾಣದಾಗ ಮಾಸ್ತರ ಲೌಕಿಕ ಕೂತ್ ಬಂದ ನೋಡು, ಅವ್ರ ಹಿಂಗಿಲ್ಲ.
ಹಾ. ಹೌದ್. ಅವ್ರು ಬೇಡದಂತ ಸೀರೆ ಕೊಡ್ಬೇಕ, ಅವ್ರು ಬೇಡದಂತ ಬಂಗಾರ ಕೊಡ್ಬೇಕ.
ಹಾ, ಅದಕ್ಕೆ ಹೇಳಿದ್ದು ನಾ.
ಹಾ. ಅಂದಾಗ ನಿಂದ ನಡೀತೈತೆ ಮುಂದೆ ಆಟ ಗಳೆ ಹೊಡ್ಯಾಕ, ಇಲ್ಲಾಂದ್ರ ನಡೆಯಂಗಿಲ್ಲ.
ಹೌದಿಲ್ಲ? ಅದಕ್ಕ ಪಾಣಿನ ಗಳತ್ತ ಹೆಣ್ಣಿನ ಹಿರ್ತಾನಂತ.
ಹಾ.
ಮತ್ತೆ ಈ ನೌಕಂಡ ಪ್ರತಿಯೆಲ್ಲ ಭಾಗ ಮಾಡಿ ಕೊಟ್ಟಕ್ಕೆ ಯಾರ?
ಅವ್ವ.
ಇವತ್ತು ಮನೆಯನ್ನೆಲ್ಲ ನಡೆಸಿಕೊಂಡು ಹೆಂಡತಿ ಇಲ್ಲದ ಮನೆ ಒಂದು ಕಾಡಿನ ಸಮಾನತ.
ಹೌದ್. ಹಾ.
ಮನೆಯಾಗ ಸುಂದರವತಿಯಾದ, ಶೀಲವತಿಯಾದ, ಸೌಭಾಗ್ಯವತಿಯಾದ ಬಗ್ಗೆ ಹೆಣ್ಮಗಳಿದ್ರ ಅದಕ್ಕೆ ಮನೆ ಅತ್ತಾರ.
ಅದಕ್ಕೆ ಮನಿ ಅಂತಾರ.
ಮನೆಯಾಗ ಹೇಳ್ತಿರ್ಲಿಕ್ಕಂದ್ರೆ ಯಾವ ಮನೆ ಅತ್ತಾರ ಅದಕ್ಕೆ?
ಹಾ.
ಒಂದ್ ಮೂರ್ನಾಲ್ಕು ದಿನ ಹೆಂಡತಿನ ಕಳಿಸಿ ನೋಡಿ, ನಿನ್ನ ಒಲ್ಯಾಗ ನಾಯಿ ಬಂದು ಸಂಡಾಸ್ ಮಾಡ್ತಾವ. ಹೌದಿಲ್ಲ?
ಹೌದ್.
ಅದಕ್ಕ ಪಾಣಿನ ಗಳೆಯಂತ ಹೆಣ್ಣಿನ ಹೇಳಿಸ್ತಾನಂತ.
ಹಾ. ಹೌದಲ್ರಿ.
ಹೌದಿಲ್ಲ?
ಹೇಳ್ತಾರ ಸ್ಯಾನ್ಯಾರ.
ಮತ್ತೆ ಈ ನೌಕಂಡ ಪ್ರತಿಯೆಲ್ಲ ಭಾಗ ಮಾಡಿದಕ್ಕೆ ಯಾರ?
ಅವ್ವ.
ನಮ್ಮ ಅವ್ವನಲ್ಲ.
ಹೌದ್.
ಮತ್ತ ಅದ್ಯಾಗ ಅದು ಹಿರಸ್ತಾನಲ್ಲ ಅದ.
ಹಾ.
ಹೌದಿಲ್ಲ?
ಹೌದ್.
ಇದು ಹಿರಸ್ತಾನಲ್ಲ, ತಾಯಿ ಮಾಡಿದಾಗ ಆಗ್ಯದ.
ಹಾ.
ಹೌದಿಲ್ಲ?
ಹೌದ್.
ಅದಕ್ಕಾಗಿ ಏನಪ್ಪಾ ಅಂತ ಕೇಳಿದ್ರೆ, ಇನ್ನ ಶರೀರದಿಂದ ಯಾರು ಹುಟ್ಟ್ಯಾರಂತಕ್ಕಂಥ ವಿಷಯವನ್ನ ಈಗ ನಾವು ಹಾಡೋಣ.
ಹೆಂಗ್ರಿ? ಹಾ. ಹಾ.
ಹೌದಿಲ್ಲ?
ಹೌದ್.
ತೊಂಬತ್ತೊಂದು ಮಂದಿ ಏನಪ್ಪಾ ಅಂತ ಕೇಳಿದ್ರೆ, ತೊಂಬತ್ತೊಂದು ಮಂದಿ ಏನಪ್ಪಾ ಅಂತಂದ್ರೆ ಹೆಣ್ಣು ಮಕ್ಕಳ ಉಮಾದೇವಿಯ ಶರೀರದಿಂದ ಹುಟ್ಟಿ ಬಂದಾರ.
ಹೆಣ್ಣು ಮಕ್ಕಳ ಹಾ.
ಹೌದಿಲ್ಲ?
ಹೌದ್.
ಇನ್ನು ನಿಮ್ಮ ಗಂಡಿನಿಂದ ಯಾರ್ಯಾರು ಹುಟ್ಟ್ಯಾರು, ಏನೇನಾಗಿತ್ತು ಅನ್ನುವಂತ ವಿಷಯವನ್ನ, ಹೌದಿಲ್ಲ, ಮಂದಿಗೆ ತಿಳಿಸಿಡ್ರಿ.
ಎಷ್ಟು ಮಂದಿ ಹುಟ್ಟ್ಯಾರು? ಹಾ. ಹೌದ್.
ಗಂಡ ನಿದ್ದೆ ಆಡ್ಬೇಡ್ರಿ. ಅವರೆಲ್ಲ ಮದುವೆ ಮಾಡ್ಕೊಂಡಾರ ಮಾಸ್ತರ. ವರ್ಷದೊಳಗ ಒಂದು ದಿನ ಆದ್ರೂ ಜಾತ್ರೆ ಐತಿ, ದೇವರ ನಾಮ ಸ್ಮರಣೆಯನ್ನ, ಇಂಥದೆಲ್ಲ ಅನುಭವಿಕ ಡೊಳ್ಳಿನ ಹಾಡವನ್ನ, ಭಜನಾ ಕೀರ್ತನವನ್ನ ಏನಾದ್ರೂ ಕೇಳಿ ನಮ್ಮ ಕಿವಿಗಳನ್ನ ಪಾವನ ಮಾಡ್ಕೋಬೇಕಂತೇಳಿ ನಮ್ಮಂತವ್ರು ಇಲ್ಲಿ ಕರೆಸಿ ಕರೆಸಿದಾರ ಅವ್ರು.
ಹಾ. ಹೌದಲ್ರಿ. ಹಾ.
ಮತ್ ಗಂಡಗೆ ನಿಂದೆ ಆಡ್ಬೇಡ, ಗಂಡನ ಮಾತು ಕೇಳಿ ಅವನು ಪಾದ ತೊಳಿ, ನೀರು ಕುಡಿ. ಅವ್ರ ದಿನ ಊಟ ಮಾಡ್ಯಾರ, ನೀರು ಕೊಡ್ತಾರ, ಎಲ್ಲ ಮಾಡಿದಾರೆ.
ಹೌದ್.
ನಾ ಇದಕ್ಕಿಂತ ಮೊದಲು ಸಸಾರ ಇತ್ತ.
ಹಾ.
ನಾ ಯಾವಾಗ ಬನ್ನಿ ಸಂಸಾರ
ಅವಾಗ ಸಂಸಾರ ಅದು ಚಾಲು ಆಗೈತಿ.
ನಡ್ಬಾರ್ಕೊಂದು ಯಾವಾಗ ಸೇರೋ ಬಿತ್ತು, ನೀ ಬಿದ್ದೆ ಅನ್ನೋ ಕೊಡದಾಗ.
ಹಾ. ಬಲ್ಯಾಗ ಬಿದ್ದಿ ಅವಾಗ.
ಈಗ ನೋಡ್ರಿ, ಈಗ ಮದುವೆಯಾಗ ಎಷ್ಟೋ ಕಾಳುಗಳದಾವು, ಎಲ್ಲ ಬಿಟ್ಟು ಅಕ್ಕಿ ಕಾಳು ಯಾಕೆ ಹೊಡಿತಾರು?
ಹಾ. ಅಲ್ಲಿಗೆ ಕಾಳಗ ಚಾಲು ಆತಿ ಇವಾಗ.
ಹೆಸರು ಕಾಳದಾವ, ಜ್ವಾಳ ಕಾಳದಾವ,
ಗೊಂಜಾಳ ಕಳದಾವ, ಗೋಧಿ ಕಳದಾವ, ಅದನ್ನೆಲ್ಲ ಬಿಟ್ಟು ಅಕ್ಕಿ ಕಾಳ ಯಾಕೆ ಹೋಗದ್ರ?
ಅಕ್ಕಿ ಕಾಳು ಒಗದಾರ.
ಅವಾಗ ನಿನಗೆ ಈ ಕಡೆ ಚಾಲು ಆತ.
ಅಕ್ಕಿ ಅಂದ್ರೆ ಯಾರ ನೀ ಮಾಡ್ಕೊಂಡಿರ್ತಿಲ್ಲ ಅಕ್ಕಿ ಕಾಳಗಕ್ಕಿ ಅಕ್ಕಿ ಅಂದಾಗ ಅವಾಗ ಅಕ್ಕಿ ಕಾಳು ಒಗದಾರ.
ಹಾ, ಅಕ್ಕಿ ಕಾಳಗಕ್ಕಿ ಅಕ್ಕಿ ನಿನಗ ಕಾಳಗ ಕಾಳಗಾಗಿ ಹಿಡಿಯಾಗಿ ಬೆನ್ನು ಹತ್ತಿದಕ್ಕಿ ನಿನಗ ನಾನ.
ಅವಾಗ ನಿನ್ಗೆ ಅಕ್ಕಿ ಕಾಳು ಒಗದಾರ,
ಅವಾಗ ಅಕ್ಕಿ ಕಾಳು ಒಗದಾರ.
ಹೌದಿಲ್ಲ?
ಹೌದ್.
ಇವತ್ತು ಹಿಂದ ಪರಮಾತ್ಮನ ಪಾರ್ವತಿ ಕೇಳಿತ್ತಾವು, ಏ ದೇವಿ ನನ್ನ ಎಡಗಡೆಗೆ ಯಾಕೆ ಕೂತೀವಿ?
ಹೆಂಗ್ರಿ? ಏನಂತ್ರಿ? ಎಡಗಡೆ ಯಾಕೆ ಕೂತೀರಿ?
ಹೇಳಕ್ಕೆ ನಾನು ಹಿಂದಕ್ಕೆ ಒಂದು ರಂಭ ಅಂತಕ್ಕಂಥ ವ್ರತವನ್ನು ಮಾಡಿದ್ದೇನು, ಅದರ ಫಲವಾಗಿ ನಾನು ನಿಮ್ಮ ಎಡಭಾಗದ ಅರ್ಧಾಂಗಿನಿಯಾಗಿ ಆಸೀನಳಾಗಿದ್ದೀನಿ.
ಹಾ, ಹೌದ್, ಹಾ,
ಇನ್ನು ಮುಂದೆ ಭೂಲೋಕದಲ್ಲಿ ಆದರೂ ಎಲ್ಲ ಸಕಲ ಸ್ತ್ರೀಯರಿಗೆ ಎಡಭಾಗವು ಲಭಿಸಲಿ.
ಹೌದ್,
ಹಿಂದೆ ಪಾರ್ವತಿ ಅಂತ ರಂಭ ಅನ್ನುವಂತ ವ್ರತವನ್ನು ಮಾಡಿ ಪರಮಾತ್ಮನ ಮಗಲ ಎಡಗಡೆ ಕೊತ್ತ, ಮುಂದೆ ಭೂಲೋಕದಾಗಾದ್ರೂ ಹೆಂಗಸರಿಗೆ ಎಡಗಡೆ ಜಾಗ ಸಿಗಲಿ ಅಂದಳು.
ಹಾ,
ಮದುವೆಯಾಗಿ ಹೆಂಡತಿ ಎಡಕ ಕೊಡ್ತಾಳ.
ಎಡಕ ಕೊಂಡಿರ್ತಾಳು, ಗಂಡಸ ಬಲಕ ಕೊಂಡಿರ್ತಾಳ.
ಗಂಡ ಬಲಕ ಕೊಂಡಬೇಕಾದ್ರೆ ಮಾಸ್ತರ್ ಏನ್ ಕಾರಣ ಐತಿ?
ಹಾ,
ಗಂಡ ಬಲಕ ಕೊಂಡಬೇಕಾದ್ರೆ ಏನ್ ಕಾರಣ ಐತಿ?
ಹೌದಲ್ರಿ?
ಬರೇ ನಾ ಗಂಡ, ನಾ ಬರೇ ಗಂಡ ಹಂಗಾಗಂಗಿಲ್ಲ. ಎಲ್ಲಿ ಗೋಲಿಗುಂಡ ನಾ ಇದ್ದಾಗ ಗಂಡ ಅಂದಾರ, ಹೌದಿಲ್ಲ?
ಹೌದ್. ಮತ್ ಹೇಳಿ ಹೋಗಕತ್ತೀವಲ್ರಿ, ನಾ ಬಂದ ಬಳಕ ನಿನಗ ನಿನಗ ದೇವ್ರ ಅಂದಾರ, ನೀ ಗಂಡ ಆಗ್ಯದಿ ಹೋವಾಗ.
ಅವಾಗ ಯಾರು ನಿಂಗೆ ದೇವ್ರಂದಿಲ್ಲ.
ಅದಕ್ಕಿಂತ ಮೊದಲು ನೀ ಏನ್ ಯಾರಿಗೆ ದೇವ್ರು ಆಗಿಲ್ಲ, ಯಾರಿಗೆ ಗಂಡು ಆಗಿಲ್ಲ.
ಬಾವ ಅಂದಾರೆ. ಮೂರ್ನಾಲ್ಕು ಸಲ ಒಂದು ಓನ್ಯಾಗ ಹಾದ್ರ ತಿರ್ಗ ಬಾಬಾನ ಮದುವೆ ಆಗೈತಿಲ್ಲ, ಹೊಳ್ಳಿ ಇಲ್ಯಾಕ ಆಯ್ತೈತಿ ಹಿಂಗೆಲ್ಲ ಅಂದಾರ.
ಹೌದ್. ಹಾ, ಹೌದ್, ಹಾ,
ಎಲ್ಲಿ ಅದಕ್ಕೇನಪ್ಪಾ ಅಂತ ಕೇಳಿದ್ರೆ, ಯಾವ ನನ್ನ ತಾಯಿ ಶರೀರದಿಂದ ಹುಟ್ಟಿರ್ತಕ್ಕಂಥ ವಿಷಯವನ್ನ ಯಥಾ ಪ್ರಕಾರ ಇನ್ನೈದು ನುಡಿಕೆಯಲ್ಲಿ ಹಾಡಿ, ಹೌದಿಲ್ಲ, ಸರಿಜೋಡಿ ಕಲಾವಿದರಿಗೆ ತಿಳಿಸಿ ಹೇಳೋರು. ಅದಕ್ಕೆ ಮುಂದಿನ ಸಂಧಿಗೆ ಏನಪ್ಪಾ ಅಂತ ಕೇಳಿದ್ರೆ, ಯಾವ ವಿಷಯವನ್ನು ತಂದ ಎಲ್ಲಿರ್ತಾರ, ಹೌದಿಲ್ಲ?
ಹೆಂಗ್ರಿ? ಹಾ.
ಹಂಗ್ಯಾಕದ?